ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳಲು ಬಲಿಷ್ಠವಾದಂತಹ ಸ್ತ್ರೀ ಪುರುಷ ವಶೀಕರಣ ತಂತ್ರ. ಈ ಒಂದು ತಂತ್ರವನ್ನು ಕೊಳ್ಳೇಗಾಲದಿಂದ ನಾಗಸಾಧುಗಳು ಸಿದ್ಧಪಡಿಸಿರುವಂತಹ ವಿಶೇಷವಾದ ವಶೀಕರಣ ತಂತ್ರ. ಈ ಒಂದು ಪ್ರಯೋಜನಕಾರಿಯಾದಂತಹ ತಂತ್ರವನ್ನು ನೀವು ಶ್ರದ್ಧಾ ಭಕ್ತಿಯಿಂದ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಮಾಡಿಕೊಳ್ಳೋದ್ರಿಂದ ನೂರಕ್ಕೆ ನೂರರಷ್ಟು ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಮೊದಲಿಗೆ ಏನು ಮಾಡಬೇಕು ಅಂತ ಅಂದರೆ, ನೀವು ಇಷ್ಟ ದೇವರನ್ನ ನೆನೆಸ್ಕೊಂಡು ದೀಪವನ್ನು ಹಚ್ಕೊಳ್ಬೇಕು. ಈ ಒಂದು ತಂತ್ರವನ್ನು ರಾತ್ರಿ ಹನ್ನೆರಡು ಗಂಟೆಯಲ್ಲೇ ಮಾಡಿಕೊಂಡ್ರೆ ನಿಮಗೆ ಪೂರ್ಣ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಹೌದು, ಈ ಒಂದು ವಿಶೇಷವಾದ ತಂತ್ರವನ್ನು ಸ್ತ್ರೀ ಪುರುಷ, ಗಂಡ ಅಥವಾ ಹೆಂಡತಿ, ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಯಾರ ಮೇಲೆ ಬೇಕಾದರೂ ಪ್ರಯೋಗವನ್ನು ಮಾಡಬಹುದು. ಹನ್ನೆರಡು ಗಂಟೆ ನಂತರ ಹುಣ್ಣಿಮೆಯ ದಿನ ನೆನ್ಪಿಟ್ಕೊಳ್ಳಿ, ಈ ಒಂದು ತಂತ್ರವನ್ನು ಮಾಡಬೇಕು. ಮೂರು ನಿಂಬೆ ಹಣ್ಣನ್ನು ತೆಗೆದುಕೊಳ್ಬೇಕು, ಹೂಗಳನ್ನು ತೆಗೆದುಕೊಳ್ಳಬೇಕು. ನಿಮಗೆ ಯಾವ ರೀತಿ ಕೆಲಸ ಆಗಬೇಕು, ಏನು ಅಂದ್ಕೊಂಡಿದ್ದೀರಾ, ಯಾವ ವ್ಯಕ್ತಿ ವಶೀಕರಣ ಆಗಬೇಕು ಎಲ್ಲವನ್ನ ಕೂಡ ಮನಸ್ಸಿನಲ್ಲಿ ನೆನಪಿಸಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಒಂದು ಮಣ್ಣಿನ ಮಡಿಕೆ ಅಥವಾ ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಳ್ಬೇಕು. ನಂತರ ನಿಮ್ಮ ಕೈಯಲ್ಲಿ ಒಂದು ಹಿಡಿ ಅಕ್ಕಿಯನ್ನು ತೆಗೆದುಕೊಂಡು ಇದರ ಒಳಗೆ ಹಾಕಿ ನೀವು ಹೇಳ್ತಿರುವಂತಹ ವ್ಯಕ್ತಿಯ ಹೆಸರನ್ನು ನೆನಪಿಸ್ಕೊಳ್ಬೇಕು. ಯಾವ ವ್ಯಕ್ತಿ ನಿಮ್ಮಂತೆ ಆಗಬೇಕು ಅವರ ಹೆಸರನ್ನು ಹೇಳ್ಕೊಂಡು ಈ ಒಂದು ಕುಂಕುಮಕ್ಕೆ ಅರಿಶಿನ ಕುಂಕುಮವನ್ನು ಹಾಕುತ್ತಾ ಓಂ ಹ್ರೀಂ ಕ್ರೀಂ ಕ್ರಿಯಾ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುತ್ತಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರೇ ಆಗಿದ್ರೂ ಪರವಾಗಿಲ್ಲ, ಅವರ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ಕುಮಾರ್ ಪ್ಲಸ್ ಮಾನಸ ಈ ರೀತಿಯಾಗಿ ಬರೆದುಕೊಂಡು ಈ ಒಂದು ನಿಂಬೆಹಣ್ಣನ್ನು ಇದ್ರ ಒಳಗಡೆ ಇಟ್ಕೊಳ್ಬೇಕು. ಇನ್ನು ಈ ಎರಡು ನಿಂಬೆಹಣ್ಣಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ, ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡ್ತಿದ್ರ ಆ ವ್ಯಕ್ತಿಯ ಒಂದು ಗೊಂಬೆಯ ಚಿತ್ರವಣವನ್ನು ಬರ್ಸ್ಕೊಳ್ಬೇಕು. ನಂತರ ಇದಕ್ಕೆ ಓಂ ಹ್ರೀಂ ಶ್ರೀಂ ಕ್ರೀಂ ಕ್ರಿಯಾಪಟ್ ಸ್ವಾಹ ಸಿದ್ಧಿ ವ್ಯಕ್ತಿ ವಶಂ ಸ್ವಾಹ ಎಂಬ ಮಂತ್ರವನ್ನು ಹೇಳಿಕೊಳ್ಳುತ್ತಾ ಕೈಯಲ್ಲಿ ನಿಂಬೆಹಣ್ಣನ್ನು ಇಟ್ಕೊಳ್ಬೇಕು. ಈ ಇನ್ನೊಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ನೀವು ಇದಕ್ಕೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಆ ವ್ಯಕ್ತಿ ಇರುವಂತಹ ಮನೆಯ ದಿಕ್ಕು ಅಂದರೆ ಯಾವ ದಿಕ್ಕಿನಲ್ಲಿರ್ತಾರೆ, ಉತ್ತರ ದಿಕ್ಕು, ಪೂರ್ವ ದಿಕ್ಕು, ಯಾವುದೇ ಒಂದು ದಿಕ್ಕಲ್ಲಾಗಿರಬಹುದು, ನೀವು ಈ ಒಂದು ಮಂತ್ರವನ್ನು ಹೇಳಿಕೊಳ್ಳುತ್ತಾ ಈ ಮೂರು ನಿಂಬೆಹಣ್ಣನ್ನು ಈ ರೀತಿಯಾಗಿ ಇದರ ಜೊತೆಯಲ್ಲಿಟ್ಟು ಇದಕ್ಕೆ ಹೂವನ್ನು ಹಾಕ್ಕೊಳ್ಬೇಕು. ಇದನ್ನು ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲೇ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಹೂವನ್ನು ಹೇಳುತ್ತಾ ನೀವು ಓಂ ಚಾಮುಂಡಾಯೇ ವಿದ್ಮಹೇ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಸ್ವಾಹ ಈ ಒಂದು ವಿಶೇಷವಾದ ಮಂತ್ರವನ್ನು ಜಪಿಸಿಕೊಳ್ಳುತ್ತಾ ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಮತ್ತು ಈ ಒಂದು ಕೆಲಸವನ್ನು ಒಳ್ಳೆ ಕಾರ್ಯಕ್ಕೆ ಮಾತ್ರ ಮಾಡಬೇಕಾಗುತ್ತೆ. ನಂತರ ಇದರ ಮೇಲೆ ಒಂದು ಐದು ಕರ್ಪೂರಗಳನ್ನು ಬೆಳಗಿಸಬೇಕಾಗುತ್ತೆ. ಈ ರೀತಿಯಾಗಿ ಇಟ್ಟು ಮೂರು ಕಡೆಗೂ ಒಂದೊಂದು ನಿಂಬೆಹಣ್ಣಿನ ಮೇಲೆ ಕರ್ಪೂರಗಳನ್ನು ಇಟ್ಟು ಕರ್ಪೂರವನ್ನು ಉರಿಸಬೇಕು. ನಂತರ ಇದನ್ನು ತೆಗೆದುಕೊಂಡು ಹೇಗೆ ಏನು ಮಾಡಬೇಕಪ್ಪ ಅಂತ ಅಂದರೆ, ನೀವು ಇದನ್ನು ಹುಣ್ಣಿಮೆಯ ದಿನ ರಾತ್ರಿಯೇ ತಗೊಂಡೋಗಿ ಅವರ ಮನೆ ಯಾವ ದಿಕ್ಕಿನಲ್ಲಿದೋ ಆ ದಿಕ್ಕಿನಲ್ಲಿ ಈ ಒಂದು ನಿಂಬೆಹಣ್ಣನ್ನು ಎಡಗಾಲಿನಿಂದ ತುಳಿದು ಬರಬೇಕು. ಇನ್ನೊಂದು ನಿಂಬೆಹಣ್ಣನ್ನು ನೀವು ಮಲಗುವಂತಹ ಸ್ಥಳದಲ್ಲಿ ಇಟ್ಕೊಳ್ಬೇಕು.
ಇನ್ನೊಂದು ನಿಂಬೆಹಣ್ಣನ್ನು ನೀವು ಏನು ಮಾಡಬೇಕಂತ ಅಂದರೆ, ಈ ಒಂದು ನಿಂಬೆಹಣ್ಣನ್ನು ಅವ್ರು ಯಾವುದೇ ರೀತಿಯಾದ ಊಟದಲ್ಲಿ ಸೇವನೆ ಮಾಡೋ ಥರ ಮಾಡ್ಕೋಬೇಕು. ಅಂದರೆ ಅವ್ರಿಗೆ ಕುಡಿಯೋಕೆ ಜ್ಯೂಸ್ ರೀತಿಯಾರ ಕೊಡ್ಬೋದು ಅಥವಾ ಯಾವುದಾದ್ರೂ ಊಟದ ರೀತಿಯಲ್ಲಿ ಕೊಡ್ಬೋದು. ಈ ಒಂದು ವಶೀಕರಣ ತಂತ್ರವನ್ನು ನಿಮಗೆ ಮನೆಯಲ್ಲಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ಮಾಡಿಕೊಡ್ತಾರೆ. ಧನ್ಯವಾದಗಳು.